ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳಿಗೆ, ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳಿಗೆ ನನ್ನೆಲ್ಲ ವಂದನೆಗಳು. ನಾನು ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಜ್ಜವರು I N ಎಯಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರೊಟ್ಟಿಗೆ ಸೋಲ್ಜರಾಗಿ ಕೆಲಸ ಮಾಡ್ತಾಯಿದ್ರು, ಸೈನಿಕರಾಗಿ. ಮೆಡಿಕಲ್ ಸೇರಿದಾಗ ನನಗೊಂದು ಪತ್ರ ಬರೆದ್ರು. ಪತ್ರದ ಮುಖ್ಯ ಅಂಶ ಹೇಳಿದರೆ, ಒಂದು ಸೈನಿಕನಿಗೆ ತನ್ನ ಕರ್ತವ್ಯ ಪಾಲನೆ ಮಾಡೋದೇ ಒಂದು ರಿವಾರ್ಡ್ ಹೇಳಿ. ಯಾವುದೇ ಥರದ ಜೀವನದಲ್ಲಿ ಅವಾರ್ಡ್ ರಿವಾರ್ಡಿಗೆ ಕಾಯ್ಕೊಂಡು ಕೂತ್ಕೊಳ್ಬೇಡ, ಕೆಲಸ ಮಾಡ್ತಾ ಹೋಗೇಳಿ. ಈ ಮಾತು ನನಗೆ ಕೋವಿಡ್ ಸಮಯದಲ್ಲಿ ನೆನಪಾಯಿತು. ಕೋವಿಡ್ ಸಮಯದಲ್ಲಿ ನಾವು ತುಂಬ ಪ್ರೆಷರಲ್ಲಿದ್ದೆವು, ಕಷ್ಟದಲ್ಲಿದ್ದೆವು, ಮನಸ್ಸು ತುಂಬ ಭಾರ ಆಗಿತ್ತು. ಆ ಸಮಯದಲ್ಲಿ ನಾನು ತುಂಬ ಬೇಜಾರಲ್ಲಿ ಹನ್ನೊಂದುವರೆ ಗಂಟೆಗೆ ರಾತ್ರಿ ಕೆಳಗೆ ನಡ್ ನಡ್ಕೊಂಡು ಕೆಳಗೆ ಬರ್ತಾ ಇರುವಾಗ ತುಂಬ ಮನಸ್ಸಿನೊಳಗಡೆ ಎಷ್ಟು ಪ್ರೆಷರ್, ಇನ್ನೂ ಎಷ್ಟು ವರ್ಷ ಹೋಗುತ್ತೆ, ಎಷ್ಟು ದಿನ ಹೋಗುತ್ತೆ ಹೇಳ್ಕೊಂಡು ಯೋಚನೆ ಮಾಡುವಾಗ, ನಮ್ಮ ಲೈಬ್ರರಿಯ ಹತ್ರ ವಸಂತಮ್ಮ ಹೇಳುವಂಥ ಒಬ್ಬರು ಸ್ವೀಪರ್, ಲೈಬ್ರರಿ ಹತ್ರ ಆ ಟೈಮಲ್ಲಿ ಕೋವಿಡಲ್ಲಿ ಯಾರೂ ಹೋಗ್ತಿರ್ಲಿಲ್ಲ ಸಮೀಪದಲ್ಲಿ. ಲೈಬ್ರರಿ ಲಾಸ್ಟ್ ಲೊಕೇಶನ್ ಇರ್ತಿತ್ತು ಹೋಗೋಕ್ಕೆ. ಅವಳು ಸ್ವಚ್ಛ ಮಾಡ್ತಾಯಿದ್ಲು ಲೈಬ್ರರಿಯನ್ನು ಹನ್ನೊಂದುವರೆ ರಾತ್ರಿ ರಾತ್ರಿಗೆ. ಸೊ ನಾನು ಅವಳ ಹತ್ರ ಹೋಗಿ ಕೇಳಿದೆ, ವಸಂತಮ್ಮ, ಈ ಸಮಯಕ್ಕೆ ಯಾರು ಮಾಡ್ತಾರೆ ಲೈಬ್ರರಿ, ಬೆಳಗ್ಗೆ ಯಾರು ಬರೋದಿಲ್ಲ, ರಾತ್ರಿ ಹನ್ನೊಂದುವರೆ ಗಂಟೆ ಯಾರು ಬರ್ತಾರೆ ಹೇಳಿ ಹೇಳಿದ್ದಕ್ಕೆ, ನಾನು ನನ್ನ ಕರ್ತವ್ಯ ಪಾಲನೆ ಮಾಡ್ತಾಯಿದ್ದೀನಿ, ಇದು ನನ್ನ ಕೆಲಸ. ಆ ದಿನ ಅಲ್ಲಿ ಸಿ ಸಿ ಟಿ ವಿ ಇರಲಿಲ್ಲ, ಆ ದಿನ ಅಲ್ಲಿ ಯಾರು ನೋಡುವವರಿಲ್ಲ, ಎಲ್ಲ ರಿಪೋರ್ಟಿಂಗ್ ಇರಲಿಲ್ಲ. ನಾನು ಬಂದು ನಮ್ಮ ಚೇರ್ಮನ್ಗೆ ಹೇಳಿದೆ, ನಮ್ಮ ನಮ್ಮ ಆಸ್ಪತ್ರೆಯಲ್ಲಿರುವಂಥ ಒಬ್ಬರು ಸ್ವೀಪರ್ ಇಂಥ ಒಂದು ಮನೋಭಾವನೆ, ಇಂಥ ಒಂದು ಕರ್ತವ್ಯ, ಇಂಥ ಒಂದು ಯೋಚನೆ ಇಟ್ಕೊಂಡು ಕೆಲಸ ಮಾಡಿ, ಈ ದೃಢ ನಿಷ್ಕಲ್ಪ ಇಟ್ಕೊಂಡು ಕೆಲಸ ಮಾಡಿದರೆ, ನಾವು ಇಲ್ಲಿ ಮ್ಯಾನೇಜರ್ಗಳು ಇವತ್ತಿಗೆ ಜಾಸ್ತಿ ಆಗಿದ್ದಾರೆ, ಕೆಲಸ ಮಾಡುವವರು ಕಡಿಮೆ ಆಗಿದ್ದಾರೆ. ಯಾಕಂದರೆ ಅವ್ನು ಕೆಲಸ ಮಾಡ್ತಾಯಿದ್ದಾನೆ ಇಲ್ಲೋ ನೋಡೋಕ್ಕೆ ನೋಡ್ತಾ ಇದ್ದಾರೆ. ಇವತ್ತಿಗೆ ನಾನು ಒಂದು ಈ ಒಂದು ಸನ್ಮಾನ ಕೊಟ್ಟದಕ್ಕೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ. ಒಂದು ವರ್ಷ ಮೊದಲು ನಮಗೆ ಯು ಎಸ್ ಎಯಿಂದ ಒಂದು, ನ್ಯೂಯಾರ್ಕಿಂದ ಒಂದು ಇನ್ವಿಟೇಷನ್ ಬಂದಿತ್ತು ಸ್ವಾಮೀಜಿ. ಈ ಇನ್ವಿಟೇಷನ್ ಬಂದದ್ದು ಹದಿನೇಳು ವರ್ಷ ಆದ ಮೇಲೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ತೆರೆಯಲಾಯಿತು. ಬರೀ ಐವತ್ತು ಮಂದಿ ಭಾರತ ದೇಶದ ಜನರಿಗೆ ಸನ್ಮಾನ ಮಾಡೋಕ್ಕೆ ನ್ಯೂಯಾರ್ಕ್ ಮೇಯರ್ನ ಕಡೆಯಿಂದ. ಈ ಐವತ್ತು ಜನರಲ್ಲಿ ನಾನು ಒಬ್ಬನಿದ್ದೆ. ನನಗೇನು ಮನಸ್ಸಿರಲಿಲ್ಲ ಅಲ್ಲಿ ಹೋಗೋಕ್ಕೆ, ಬಟ್ ಆದರೂ ನನಗೆ ನಮ್ಮ ಕಲೀಗ್ ಅವ್ರು ಹೇಳಿದರು ಮತ್ತು ಸರ್ಕಾರದಿಂದ ಹೇಳಿದರು, ಇದು ಒಳ್ಳೆ ಹೆಮ್ಮೆ ವಿಷಯ, ಭಾರತ ದೇಶಕ್ಕೆ ಒಂದು ಹೆಮ್ಮೆ ವಿಷಯ, ನೀವು ಹೋಗ್ಬೇಕು ಹೇಳಿ. ನಾನು, ಗೌರದಾಸ್ ಅವರು ಮತ್ತು ಕೆಲವರು ನಾವೆಲ್ಲ ಒಟ್ಟಿಗೆ ಹೋಗಿದ್ದೆವು.
ನಾನು ಇವತ್ತು ಹೇಳಿ ವಿಶ್ವ ಅಲ್ಲಿ ನನಗೆ ಗೊತ್ತಿರಲಿಲ್ಲ, ನನಗೆ ಮೊದಲನೇ ಸ್ಪೀಚ್ ಕೊಡೋಕ್ಕೆ ಹೇಳ್ತಾರೆ ಹೇಳಿ. ಬಟ್ ಅಲ್ಲಿ ನಾನು ಕೊಟ್ಟ ಮಾತು ಯುನೈಟೆಡ್ ಸ್ಟೇಟ್ಸಿಗೆ ಮುಖ್ಯವಾಗಿರುವಂಥ ಒಂದು ಒಂದು ನಮ್ಮ ಭಾರತ ದೇಶದ ಒಂದು ಯೋಚನೆ, ನಮ್ಮ ಒಂದು ನಮ್ಮ ಒಂದು ತಿಳುವಳಿಕೆ, ನಮ್ಮ ಒಂದು ಜೀವನದ ಒಂದು ಶೈಲಿ, ಸೇವೆ ಮತ್ತು ದಾನದಲ್ಲಿ ಏನು ವ್ಯರ್ಥ ಹೇಳಿ. ಸೇವೆ ಮತ್ತು ದಾನ ಧ್ಯಾನ ದಾನದಲ್ಲಿ ಏನು ವ್ಯರ್ಥ, ಏನು ವ್ಯತ್ಯಾಸಗಳಿರುತ್ತೆ ಹೇಳಿ. ನಾನು ಹೇಳಿದೆ, ನಾವು ದಾನ ಮಾಡೋಕ್ಕೆ ಹೋಗುವಾಗ ಕ್ಯಾಮರಾ ಇಟ್ಕೊಂಡು ಹೋದರೆ ಅದು ಫೇಸ್ಬುಕ್ಕಿಗಾಯಿತು. ಆದರೆ ಅದೇ ನಾನು ನನ್ನ ಫ್ರೆಂಡ್ಸ್ನವ್ರಿಗೆ ಹೇಳಿದೆ, ನಾವು ಸಿಗ್ನಲಲ್ಲಿ ಒಬ್ಬರು ಬಿಕಾರಿ ಬಂದು ನಮ್ಮನ್ನು ದುಡ್ಡು ಕೇಳುವಾಗ ನಾವು ಏನು ಯೋಚನೆ ಮಾಡ್ತೇವೆ, ಅವನಿಗೆ ಕೈ ಉಂಟು ಕಾಲು ಉಂಟು, ಇವನಿಗೆ ನಾನು ಐದು ರೂಪಾಯಿ ಕೊಡಬೇಕು, ಹತ್ತು ರೂಪಾಯಿ ಕೊಡಬೇಕು, ಅಥವಾ ಒಂದು ರೂಪಾಯಿ ಕೊಡಬೇಕು. ಕೆಲವರು ಕೊಡುವುದಿಲ್ಲ, ಅದನ್ನು ಚರ್ಚೆ ಮಾಡ್ಕೊಂಡು ಎದುರು ಹೋಗ್ತಾರೆ. ಬಟ್ ನಾನು ನೂರು ರೂಪಾಯಿ ಕೊಡಬೇಕಿದ್ರೆ ಎಷ್ಟು ನೋವಾಗಬೇಕು? ನಾನು ಅವನ ಬಯೋಡೇಟನ್ನು ಕೇಳಿಬಿಡ್ತೀನಿ, ಸಿ ವಿನೂ ಕೇಳಿಬಿಡ್ತೀನಿ. ನಾನು ಹೇಳೋದು ಆ ನೋವು ಇರಲಿಲ್ಲದಿದ್ದರೆ ಅದು ತ್ಯಾಗ ಅಲ್ವೇ ಅಲ್ಲ. ಅದೇ ರೀತಿಯಲ್ಲಿ ನನ್ನ ಪ್ರಕಾರದಲ್ಲಿ ಇವತ್ತಿಗೆ ಇರುವಂತಹ ಈ ಒಂದು ಗವಿಸಿದ್ದೇಶ್ವರ ಮಠದ ಒಂದು ರೀತಿಯಲ್ಲಿ ನಾನು ಹೇಳೋದು ಧ್ಯಾನ, ದಾನ ಮತ್ತು ತ್ಯಾಗದ ಮಧ್ಯದಲ್ಲಿರುವಂತಹ ಒಂದು ಗುರುತನ್ನು ಇವತ್ತಿಗೆ ಸ್ವಾಮೀಜಿಯವರು ತೋರಿಸಿದ್ದಾರೆ ಸಮಾಜಕ್ಕೆ. ನಾನು ಅದು ಒಂದು ಮಾತನ್ನು ಇವತ್ತಿಗೆ ಕಲಿತು ಅವರ ಆಶೀರ್ವಾದ ಪಡಕ್ಕೆ ಬಂದಿದ್ದೇನೆ. ಇವತ್ತಿಗೆ ಇದ್ದಂಥ ಎಲ್ಲ ಸ್ವಾಮೀಜಿಗಳ ಆಶೀರ್ವಾದ ತಗೊಂಡು ನಾನು ನಿಮ್ಮೆದುರಿಗೆ ಇಷ್ಟೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮ ದೇಶದ ಒಂದು ಮುಖ್ಯ ಆದಂಥ ಒಂದು ಪ್ರೇರಣೆ ಇರುವುದು ಈ ಒಂದು ತ್ಯಾಗ. ದಾನ ಯು ಎಸ್ ಎಲ್ಲಿ ಬೇರೆ ಕಡೆಯಲ್ಲಿ ಎಲ್ಲ ಫೋಟೋ ಇಟ್ಕೊಂಡು ತುಂಬ ಮಾಡ್ತಾರೆ, ತ್ಯಾಗ ಮಾಡುವವರು ಭಾರಿ ಕಮ್ಮಿ. ಆ್ಯಂಡ್ ಇವತ್ತಿಗೆ ನನಗೆ ಸಿಕ್ಕಿದ್ದ ಈ ಪ್ರಶಸ್ತಿ ಆ ಯು ಎಸ್ ಎಲ್ಲಿ ಸಿಕ್ಕಿದ್ದ ಪ್ರಶಸ್ತಿಯಿಂದ ಎಷ್ಟೋ ದೊಡ್ಡದಾಗಿ ಇದಕ್ಕೆ ಮನಸ್ಸಿಗೆ. ಆ ಯು ಎಸ್ ಎಲ್ಲಿ ಸಿಕ್ಕಿದ ಪ್ರಶಸ್ತಿ ನನಗೆ ಅಷ್ಟು ಆನಂದ ಸಿಕ್ಕಿಲ್ಲ. ಬಟ್ ಇವತ್ತಿಗೆ ಈ ಭೂಮಿಯಲ್ಲಿ ಸಿಕ್ಕಿ ಅಜ್ಜವರ ಕೈಯಿಂದ ಆಗಿದ್ದಂಥ ಈ ಒಂದು ಸನ್ಮಾನ, ಈ ಒಂದು ಇದು ನನಗೆ ಎದುರಿಗೆ ಹೋಗಿ ಇನ್ನೂ ಶಕ್ತಿ ಕೊಡಲಿ, ಎದುರಿಗೆ ಹೋಗಿ ನನಗೆ ಬಿಟ್ಟು ನಮ್ಮ ಬೇರೆ ಜನರಿಗೂ ಜಾಸ್ತಿ ಪ್ರೇರಣೆ ಮಾಡಲಿ ಹೇಳೋಕ್ಕೆ ನಾನು ಅವಕಾಶ ಕೊಟ್ಟದ್ದಕ್ಕೆ ಸ್ವಾಮೀಜಿಗಳಿಗೆ ನಮಸ್ಕಾರ ಹೇಳ್ತೇನೆ. ಕೊನೆಯದಾಗಿ ಯಾರ ಕೇಳಿದ್ರಂತೆ, ಮುಖ್ಯವಾಗಿ ವೈದ್ಯರು, ಇಂಜಿನಿಯರ್ಗಳು ಮತ್ತು ಡಾಕ್ಟರು, ಇಂಜಿನಿಯರು, ಬಿಸ್ನೆಸ್ಮೆನ್ನು ಮತ್ತು ಟೀಚರ್ಗಳು, ಇವರಲ್ಲಿ ಯಾರು ಮುಖ್ಯ ಹೇಳಿ? ಸೊ ಯಾರೊಬ್ಬನು ಒಳ್ಳೆ ಯೋಚನೆ ಇದ್ದವನು ಹೇಳಿದಂತೆ, ಎಲ್ಲ ಡಾಕ್ಟ್ರುಗಳಿಗೆ ಡಾಕ್ಟರ್ ಟೀಚರ್ ಇರ್ತಾರೆ, ಎಲ್ಲ ಇಂಜಿನಿಯರ್ಗಳಿಗೆ ಇಂಜಿನಿಯರ್ ಟೀಚರ್ ಇರ್ತಾರೆ, ಎಲ್ಲ ಬಿಸ್ನೆಸ್ ಮ್ಯಾನ್ಗಳಿಗೂ ಬಿಸ್ನೆಸ್ ಮ್ಯಾನ್ ಟೀಚರ್ ಇರ್ತಾರೆ, ಟೀಚರಿಗೂ ಟೀಚರ್ ಇರ್ತಾರೆ, ಟೀಚರ್ ಆಫ್ ಟೀಚರ್ ಇರ್ತಾರೆ ಹೇಳಿ. ಸೊ ನಮ್ಮ ಗುರುಗಳ ಒಂದು ಪಾತ್ರ ನಮ್ಮ ಜೀವನದಲ್ಲಿ ತುಂಬ ಮುಖ್ಯ ಇರುತ್ತೆ. ಆ್ಯಂಡ್ ಈ ಗುರು ಹೇಳೋದು, ನಾನು ಹೇಳೋದು, ಎಷ್ಟೋ ಸಮಯ ನನಗೆ ನನಗಿತ್ತು, ನಮ್ಮ ಗುರು ಯಾವಾಗ ಎದುರು ಬರ್ತಾಳೆ, ನಮ್ಮ ನಾವು ಯಾವಾಗ ತಯಾರಿರ್ತೇವೆ ನಮ್ಮ ಗುರು ಆ ದಿನ ನಮ್ಮ ಎದುರಿಗೆ ಬರ್ತಾರೆ. ಯಾವಾಗ ನಮ್ಮ ಪ್ರಶ್ನೆ ಕಂಪ್ಲೀಟಾಗಿ ಕ್ಲಿಯರ್ ಆಗಿರುತ್ತೆ ಆ ದಿನ ನಮ್ಮ ಉತ್ತರ ನಮ್ಮ ಎದುರಿಗೆ ಬರುತ್ತೆ ಹೇಳಿ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತಿಗೆ ನನಗೆ ನನ್ನ ಗುರುವಿನ ಒಂದು ಈ ಒಂದು ಅವಕಾಶ ಸಿಕ್ಕಿತ್ತು, ಗುರುವಿನ ಎದುರಿಗೆ ಹೋಗಿ ಈ ಒಂದು ಸನ್ಮಾನ ಸಿಗೋಕ್ಕೆ. ಅದಕ್ಕೋಸ್ಕರ ನಿಮಗೆಲ್ಲರಿಗೆ ಧನ್ಯವಾದ ಹೇಳ್ತೇನೆ. ನೀವೆಲ್ಲರೂ ಇಷ್ಟು ದೂರದಿಂದ ಬಂದಿದ್ದೀರಿ, ನನಗೂ ಇದು ಕುಂಭಮೇಳಕ್ಕೆ ಬಂದಂಗೆ ಆಗಿ ಹೋಗಿದೆ. ತುಂಬ ಧನ್ಯವಾದಗಳು, ನಮಸ್ಕಾರಗಳು.
ಡಾಕ್ಟರ್ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಹೇಳೋಣ.